ಹದಿಮೂರು ವರ್ಷದಿಂದ ನಾಪತ್ತೆಯಾಗಿದ್ದ ಆರೋಪಿಯನ್ನ ಬಂಧಿಸಿದ ಹೆಡ್ ಕಾನ್ಸ್ಟೇಬಲ್. ಪೊಲೀಸ್ ಸಿಬ್ಬಂದಿ ಕಾರ್ಯಕ್ಕೆ ಪೊಲೀಸ್ ಕಮಿಷನರ್ ಪ್ರಶಂಸೆ. ಹೌದು, ವಿಧಾನಸೌಧ ಪೊಲೀಸ್ ಠಾಣೆಯ ಸಿಬ್ಬಂದಿ ಕೆಂಚಪ್ಪ ಕಾರ್ಯಕ್ಕೆ ಕಮಿಷನರ್ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ವಿಧಾನಸೌಧದ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಆಗಿರುವ ಕೆಂಚಪ್ಪ ಕಳೆದ ಹದಿಮೂರು ವರ್ಷದ ಹಿಂದೆ ವಂಚನೆ ಪ್ರಕರಣದಲ್ಲಿ ನಾಪತ್ತೆಯಾಗಿದ್ದ ಆರೋಪಿಯನ್ನ ಪತ್ತೆ ಹಚ್ಚಿದ್ದಾರೆ. ಈತನ ಜಾಡು ಹಿಡಿದು ಹುಡುಕಾಟ ನಡೆಸಿದ ಪೊಲೀಸರು ಅಮರನಾಥ್ ಕ್ಷೀರಸಾಗರ ಎಂಬ ಆರೋಪಿ ಹದಿಮೂರು ವರ್ಷದಿಂದ ನಾಪತ್ತೆಯಾಗಿದ್ದ. ಮೈಸೂರಿನಲ್ಲಿ ಆರೋಪಿ ಅಮರನಾಥ್ನನ್ನ ಬಂಧಿಸಿ ಕೆಂಚಪ್ಪ ಇದೀಗ ಪ್ರಶಂಸೆಗೆ ಒಳಗಾಗಿದ್ದಾರೆ. ಹೆಡ್ ಕಾನ್ಸ್ಟೇಬಲ್ ಕೆಂಚಪ್ಪ ಕಾರ್ಯಕ್ಕೆ ಪೊಲೀಸ್ ಕಮಿಷನರ್ ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ಗೌರವ ವಂಚನೆ ನೀಡಿ ಗೌರವಿಸಿದ ಪೊಲೀಸ್ ಇಲಾಖೆ.